ನಾವು ಕಳೆದ ತರಗತಿಯಲ್ಲಿ ಶಾಸಕಾಂಗದ ಅಧಿಕಾರದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಶಾಸಕಾಂಗದ ಪ್ರಾಮುಖ್ಯತೆ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಕಾನೂನುಗಳ ರಚನೆ, ಎರಡನೇದು ಸರ್ಕಾರದ ರಚನೆ, ಮೂರನೇದು ಸಂವಿಧಾನ ತಿದ್ದುಪಡಿ, ನಾಲ್ಕನೇದು ಸಾರ್ವಜನಿಕ ಕುಂದುಕೊರತೆಗಳ ನಿವಾರಣೆ, ಐದನೇದು ರಾಷ್ಟ್ರ ಜೀವನ ಕನ್ನಡಿ. ಕಾನೂನುಗಳ ರಚನೆಯನ್ನು ನೋಡಿದಾಗ ರಾಜ್ಯಕ್ಕೆ ಅಗತ್ಯವಿರುವ ಕಾನೂನುಗಳ ರಚನೆಯನ್ನು ಮಾಡುತ್ತೆ. ಅಂದರೆ ಒಂದು ದೇಶದಲ್ಲಿ ಇರುವಂತಹ ಎಲ್ಲ ರಾಜ್ಯಗಳಿಗೆ ಯಾವ ರೀತಿಯ ಕಾನೂನುಗಳನ್ನು ರಚನೆ ಮಾಡಬೇಕು ಅನ್ನುವಂತಹ ಅಧಿಕಾರವನ್ನು ಕೂಡ ಹೊಂದಿದೆ. ಅದರ ಪ್ರಾಮುಖ್ಯತೆಯೂ ಕೂಡ ಹೌದು. ಎರಡನೇದು ಸರ್ಕಾರದ ರಚನೆಯನ್ನು ನೋಡಿದಾಗ ಸಾರ್ವಜನಿಕ ಚುನಾವಣೆ ಮೂಲಕ ಸರ್ಕಾರದ ರಚನೆ. ನಾವು ಸರ್ಕಾರದ ರಚನೆಯನ್ನು ಹೇಗೆ ಮಾಡ್ತೀವಿ ಅಂತ ನಿಮಗೆ ಗೊತ್ತಿದೆ. ನಮ್ಮದು ಪ್ರಜಾಪ್ರಭುತ್ವ ಸರ್ಕಾರ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರ ಯಾವುದು ಅಂತಂತಂದರೆ ನಮ್ಮ ಪ್ರಜಾಪ್ರಭುತ್ವ ಸರ್ಕಾರ. ನಾವು ಪ್ರಜಾಪ್ರತಿನಿಧಿಗಳನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡ್ತೀವಿ. ಸರ್ಕಾರದ ರಚನೆಯೂ ಕೂಡ ಅಷ್ಟೇ. ಇದು ಶಾಸಕಾಂಗದ ಪ್ರಾಮುಖ್ಯತೆ. ಮೂರನೇದು ಸಂವಿಧಾನ ತಿದ್ದುಪಡಿ. ನಿಮಗೆ ಅಧಿಕಾರದಲ್ಲಿ ಗೊತ್ತಾಗಿದೆ. ಅಂದರೆ ಸಂವಿಧಾನ ತಿದ್ದುಪಡಿಯಲ್ಲಿ ಹೊಸದಾಗಿ ಶಾಸನಗಳನ್ನು ರಚನೆ ಮಾಡ್ಬೋದು, ಅದರಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ತಿದ್ದುಪಡಿಯನ್ನು ಮಾಡ್ಬೋದು, ರದ್ದು ಕೂಡ ಪಡಿಸ್ಬೋದು. ಈ ಅಧಿಕಾರವನ್ನು ಹೊಂದಿರೋದು ಶಾಸಕಾಂಗ ಮಾತ್ರ. ನಾಲ್ಕನೇದು ಸಾರ್ವಜನಿಕ ಕುಂದುಕೊರತೆಗಳ ನಿವಾರಣೆ. ಸಾರ್ವಜನಿಕರಲ್ಲಿ ಏನಾದರೂ ಕುಂದುಕೊರತೆಗಳಿದ್ರೆ ಪ್ರಜಾಪ್ರತಿನಿಧಿಗಳು ಸಂಸತ್ತಿನಲ್ಲಿ ಬಹಿರಂಗವಾಗಿ ಸದನದಲ್ಲಿ ಚರ್ಚೆಯನ್ನು ಮಾಡ್ತಾರೆ. ಐದನೇದು ರಾಷ್ಟ್ರ ಜೀವನ ಕನ್ನಡಿ. ರಾಷ್ಟ್ರದ ಸಮಗ್ರ ಪ್ರಗತಿಯನ್ನು ನಾವು ಶಾಸಕಾಂಗದ ಪ್ರಾಮುಖ್ಯತೆಯಲ್ಲಿ ನೋಡ್ತಾ ಹೋಗ್ತೀವಿ. ನಮ್ಮ ದೇಶ, ಒಂದು ರಾಷ್ಟ್ರ ಎಷ್ಟು ಪ್ರಗತಿಯನ್ನು ಹೊಂದಿದೆ, ನಮ್ಮ ಕನ್ನಡಿ ಇದ್ದಾಗೆ, ಜೀವನದ ಕನ್ನಡಿ. ನಾವು ಕನ್ನಡಿಲಿ ಮುಖ ನೋಡಿಕೊಂಡಾಗ ಹೇಗೆ ನಮ್ಮ ಪ್ರತಿಬಿಂಬ ಕಾಣುತ್ತೋ, ಒಂದು ದೇಶದ ಪ್ರಗತಿ ಅನ್ನೋದು ಶಾಸಕಾಂಗದ ಮುಖಾಂತರ ನೋಡಬಹುದು. ಅಷ್ಟೇ ಅಲ್ಲ, ರಾಷ್ಟ್ರದ ಸಾರ್ವಭೌಮದ ಸಂಕೇತವಾಗಿದೆ. ಕಾನೂನುಗಳ ಮೂಲಕ ಪ್ರಜೆಗಳ ಇಚ್ಛೆಯನ್ನು ವ್ಯಕ್ತಪಡಿಸುವ ಪ್ರಭಾವಿ ಮಾಧ್ಯಮ ಅಂತ ಕೂಡ ನಾವು ಹೇಳ್ಬೋದು. ಇದು ಅದರ ಪ್ರಾಮುಖ್ಯತೆ ಕೂಡ ಆಗಿದೆ. ಅಷ್ಟೇ ಅಲ್ಲ, ರಾಷ್ಟ್ರೀಯ ಮತ್ತು ತುರ್ತು ಸಾರ್ವಜನಿಕ ವಿಷಯಗಳನ್ನು ಚರ್ಚಿಸುತ್ತದೆ. ಒಂದು ದೇಶಕ್ಕಾಗಿರ್ಬೋದು ಅಥವಾ ಸಾರ್ವಜನಿಕರಲ್ಲಿ ಯಾವುದೇ ರೀತಿಯಾದಂತಹ ತುರ್ತು ಸನ್ನಿವೇಶದಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆ ಸಮಯದಲ್ಲಿ ಅದು ಬಹಿರಂಗವಾಗಿ ಚರ್ಚೆ ನಡೆಸುವಂತಹ ಪ್ರಾಮುಖ್ಯತೆಯನ್ನು ಕೂಡ ಪಡೆದಿದೆ. ಆಕಸ್ಮಿಕ ಪ್ರಕೃತಿಯಲ್ಲಿ ಅವಘಡ ಆದಾಗ, ಯಾವುದಾದ್ರೂ ಅಪಘಾತಗಳಾದಾಗ, ಯುದ್ಧಗಳು ಸಂಭವಿಸಿದಾಗ ತುರ್ತಾಗಿ ಸಾರ್ವಜನಿಕ ವಿಷಯಗಳನ್ನು, ರಾಷ್ಟ್ರದ ವಿಷಯಗಳನ್ನು ಸಂಸತ್ತಿನಲ್ಲಿ ಮಂಡಿಸುವಂತಹ ಅಧಿಕಾರವನ್ನು, ಪ್ರಾಮುಖ್ಯತೆಯನ್ನು ಈ ಶಾಸಕಾಂಗ ಹೊಂದಿದೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.